ಈಗಷ್ಟೇ ಥಿಯೇಟ್ರಲ್ಲಿ ನೋಡಿದವರು ಏನಂತಾರೆ ಅನ್ನೋ ಒಂದು ಕನ್ನಡ ಸಿನಿಮಾ ನೋಡ್ಕೊಂಡು ಬಂದೆ. ಏನು ಗುರು, ಈ ಸಿನಿಮಾ ರಿಲೀಸ್ ಆಗಿದೆನಾ ಅಂತ ನಿಮಗನ್ಸ್ಬೋದು. ಅದೇ ರೀತಿ ನನಗೂ ಕೂಡ ಅನಿಸಿತ್ತು. ಯಾಕೆ ಅಂತಂದರೆ ನಾನು ಈ ಒಂದು ಸಿನಿಮಾದಲ್ಲಿ Naveen Shankar ಅವರ ಪರ್ಫಾರ್ಮೆನ್ಸ್ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಅಂತ ಒಂದಷ್ಟು ಟ್ರೋಲ್ ಪೇಜಸ್ಗಳಲ್ಲಿ ಅವರ ಒಂದು ಆ್ಯಕ್ಟಿಂಗ್ ಬಗ್ಗೆ, ಅವರ ಒಂದು ಬಾಡಿ ಟ್ರಾನ್ಸ್ಫಾರ್ಮೇಷನ್ ಬಗ್ಗೆ, ಅವರು ನರಪೇತಲ್ ಥರ ಈ ರೀತಿ ತೆಳ್ಳಗಾಗಿರ್ತಕ್ಕಂಥ ಒಂದು ಫೋಟೋಸ್ನ, ಒಂದು ಇಮ್ಯಾಜ್ನ, ಒಂದು ಜಸ್ಟ್ ಒಂದು ಕ್ಲಿಪ್ಸ್ನ, ಬೈಟ್ಸ್ನ ಇಟ್ಕೊಂಡು ಟ್ರೋಲ್ ಮಾಡ್ತಾ ಇದ್ದಿದ್ದು, ಅದ್ರ ಬಗ್ಗೆ ಪಾಸಿಟಿವ್ ಆಗಿ ಆ ಸಿನಿಮಾ ಬಗ್ಗೆ ಮಾತಾಡ್ತಾ ಇದ್ದಿದ್ದನ್ನು ಕೇಳಿ ನಾನು ಅನ್ಕೊತಾ ಇದ್ದಿದ್ದು ಏನಪ್ಪ ಅಂತಂದರೆ, ಈ ಸಿನಿಮಾ ಟ್ರೈಲರ್ ನೋಡಿ ಇವರೆಲ್ಲರೂ ಈ ರೀತಿ ರಿವ್ಯೂ ಮಾಡ್ತಾ ಇದ್ದಾರೆ Naveen Shankar ಅವರ ಪರ್ಫಾರ್ಮೆನ್ಸ್ ಬಗ್ಗೆ ಅಂತ ನಾನು ಅನ್ಕೊಂಡಿದ್ದೆ. ಟು ಬಿ ಫ್ರಾಂಕ್, ನನಗೆ ಈ ಒಂದು ಸಿನಿಮಾ ರಿಲೀಸ್ ಆಗಿರೋದೇ ಗೊತ್ತಿಲ್ಲ. ನನಗೆ ಸಿಕ್ಕಾಪಟ್ಟೆ ಬೇಜಾರಾಗೋದು ನಮ್ಮ ಕನ್ನಡಿಗರ ಮೇಲೆ. ಯಾಕೆ ಅಂತಂದರೆ ಒಂದೊಳ್ಳೆ ಸಿನಿಮಾ ಸೋಲೋದಕ್ಕೆ ಮೊದಲನೇ ಕಾರಣ ಏನಪ್ಪ ಅಂತಂದರೆ ಪ್ರಮೋಷನ್. ಹೌದು, ಒಂದೊಳ್ಳೆ ಪ್ರಮೋಷನ್ ಆಗಲಿಲ್ಲ ಅಂತಂದರೆ ಒಂದೊಳ್ಳೆ ಸಿನಿಮಾ ಬಂದಿತ್ತು ಅಂತ ಕನ್ನಡಿಗನಿಗೂ ಗೊತ್ತಾಗಲ್ಲ, ಯಾವ ಒಬ್ಬ ಕನ್ನಡಿಗನಿಗೂ ಗೊತ್ತಾಗಲ್ಲ. ಸೊ ಹಾಗಾಗಿ ಒಂದೊಳ್ಳೆ ಪ್ರಮೋಷನ್ ಮಾಡಬೇಕಾಗಿತ್ತು ಅಂತ ಅನ್ನಿಸ್ತು ಈ ಒಂದು ಸಿನಿಮಾ ನೋಡಿದ ಮೇಲೆ. ಈ ಒಂದು ಸಿನಿಮಾ ನೋಡಬೇಕಾ ನೋಡಬಾರ್ದಾ ಅಂತ ನಾನು ಮುಂಚೆನೇ ಹೇಳಲ್ಲ. ಯಾಕೆ ಅಂತಂದರೆ ಸ್ಟಾರ್ಟಿಂಗಲ್ಲೇ ನಿಮಗೆ ಕೇಳ್ಕೊತಾ ಇದ್ದೀನಿ, ಯಾಕೆ ನೀವು ನಂತರನೇ ಈ ಸಿನಿಮಾ ನೋಡೋದನ್ನು ಮಿಸ್ ಮಾಡ್ಕೊಂಡ್ರಿ ಅಂತ ನೋಡದೇ ಇರೋರಿಗೆ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇನ್ನು ಯಾಕೆ ಇಷ್ಟೊಂದು ನಾನು ಪಾಸಿಟಿವ್ ಆಗಿ ಸಿನಿಮಾ ಬಗ್ಗೆ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ನಿಮಗೆ ವಿಡಿಯೋ ಕೊನೆಯದಲ್ಲಿ ಗೊತ್ತಾಗುತ್ತೆ. ಅದಕ್ಕಿಂತ ಮುಂಚೆ ಯಾರ್ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ನೋಟಿಫಿಕೇಶನ್ ಬೆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ. ಯಾಕೆ ಅಂದರೆ ನಾನು ಇದೇ ರೀತಿ ಸಿನಿಮಾ ರಿವ್ಯೂಸ್, ಹೊಸ ಹೊಸ ಸುದ್ದಿಗಳ ಜೊತೆ ನಿಮ್ಮ ಮುಂದೆ ಬರ್ತಾ ಇರ್ತೀನಿ. ಅದಕ್ಕೋಸ್ಕರ ಯಾವ ಒಂದು ಮಾಹಿತಿನೂ ನೀವು ಮಿಸ್ ಮಾಡ್ಕೋಬಾರ್ದು ಅಂತಂದರೆ, ನಾನು ವಿಡಿಯೋ ಅಪ್ಲೋಡ್ ಮಾಡಿದಾಗ ಇಮಿಡಿಯೇಟ್ಲಿ ನೀವು ಕನೆಕ್ಟ್ ಆಗಬೇಕು ಅಂತಂದರೆ ನೀವು ಒಂದು ನೋಟಿಫಿಕೇಶನ್ ಬೆಲ್ ಬಟನ್ನ ಆನ್ ಮಾಡ್ಕೋಬೇಕು, ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಸೊ ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಬಟನ್ನ ಆನ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಈ ಒಂದು ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಮೊದಲನೇದಾಗಿ, ನಮ್ಮ ಮನೆಯಲ್ಲಿ ನಾವು ಡಿಗ್ರಿ ಮುಗಿಸಿದ ನಂತರ ನಮ್ಮ ಕನಸುಗಳ ಬೆನ್ನತ್ತಿ ಹೋಗ್ತೀವಿ. ನಾವು ಜಾಬ್ ಮಾಡೋದಕ್ಕೆ ನಮ್ಗೆ ಇಂಟ್ರೆಸ್ಟ್ ಇಲ್ಲ, ನಮಗೆ ಮನಸ್ಸಿಲ್ಲ, ನಾವು ಓದಿದ್ದೇ ಬಲವಂತದಿಂದ ಓದಿದ್ವಿ. ಅದು ಯಾಕೆ ಅಂತಂದರೆ ನಿಮ್ಮ ಒಂದು ಬಲವಂತಕ್ಕೆ, ನಿಮ್ಮನ್ನು ಖುಷಿ ಪಡಿಸೋದಕ್ಕೆ ಓದಿದ್ವಿ. ಇನ್ನು ಮುಂದೆ ನಮ್ಮ ಕೈಲಿ ಆಗಲ್ಲ, ದಯವಿಟ್ಟು ನಮ್ಮನ್ನು ಬಿಟ್ಬಿಡಿ ಅಂತ ಒಂದು ಮಾತನ್ನು ಹೇಳುವಂಥ ಟೈಮು ಪ್ರತಿಯೊಬ್ಬ ಗಂಡಸಿಗೂ ಬಂದೇ ಬರುತ್ತೆ, ಲೇಡೀಸ್ಗೂ ಕೂಡ ಸ್ವಲ್ಪ ಜನಕ್ಕೆ ಬಂದೇ ಬರುತ್ತೆ, ಅದು ಧೈರ್ಯ ಇದ್ದಂಥ ಮಹಿಳೆಯರಿಗೆ. ಸೊ ಈ ಥರದೊಂದು ಸಿಚುವೇಶನ್ಸ್ ಬಂದಂಥ ಟೈಮಲ್ಲಿ ಮನೆಯವ್ರ ಬಾಯಲ್ಲಿ ಬರೋದು ಎರಡೇ ಮಾತು. ಒಂದು, ಬೈತಾರೆ. ಬೈಲಿಲ್ಲ ಅಂತಂದರೆ ಸಂಕಟಕ್ಕೆ, ಸೆಂಟ್ರಲ್ಲಿ ಒಂದು ಸಂಕಟಕ್ಕೆ, ಧರ್ಮ ಸಂಕಟಕ್ಕೆ ಸಿಗಾಕೊಂಡಂಥ ಟೈಮಲ್ಲಿ ಅವ್ರ ಬಾಯಲ್ಲಿ ಬರೋವಂಥ ಮಾತು, ನೋಡಿದವ್ರು ಏನಂತಾರೆ, ನೀನು ಈ ರೀತಿ ಮಾಡಿದ್ರೆ ನೋಡಿದವ್ರು ಏನಂತಾರೆ. ಸೊ ಈ ಥರದೊಂದು ಮಾತು ಬರುತ್ತೆ. ಸೊ ಹಾಗಾಗಿ ಈ ಥರ ನಮ್ಮ ನಮ್ಮ ಮಧ್ಯೆ ಇರೋವಂಥ ಪ್ರಾಬ್ಲಮ್ಸ್ಗಳನ್ನ ಇಟ್ಕೊಂಡು ಮಾಡಿದಂಥ ಒಂದು ಒಳ್ಳೆ ಸಿನಿಮಾ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ಒಬ್ಬ ಈ ಸಿನಿಮಾದ ನಾಯಕ ನಟನ ಬಗ್ಗೆ ನಾನು ಮಾತಾಡಬೇಕು ಅಂತಂದರೆ, ಇವರು ಆಲ್ರೆಡಿ ಇದಕ್ಕಿಂತ ಮುಂಚೆ ಒಂದು ಗುಲ್ಟು ಸಿನಿಮಾ ಆಗಿರ್ಬೋದು, ಒಂದಿಸಿ ಬರೇರಿ ಸಿನಿಮಾ ಆಗಿರ್ಬೋದು, ಆಮೇಲೆ ಇನ್ನೂ ಸಿನಿಮಾಗಳಿದೆ. ಈ ಸಿನಿಮಾಗಳ ಮೂಲಕ ಗುರುತಿಸ್ಕೊಂಡಂಥ ನಟ ನಮ್ಮ ಡಾಲಿ ಧನಂಜಯ ಅವರ ಹೊಯ್ಸಳ ಸಿನಿಮಾದಲ್ಲಿ ವಿಲನ್ ಆಗಿ ಹೈಲೈಟೆಡ್ ಆದಂಥ ಒಬ್ಬ ನಟ. ಸಲಾರಲ್ಲಿ ಕೂಡ ಒಂದು ಚಿಕ್ಕ ಪಾತ್ರ ಮಾಡಿದ್ರು ಕೂಡ ಸೈ ಅನ್ಸ್ಕೊಂಡಂಥ ನಟ ನಮ್ಮ Naveen Shankar ಅವರು. ನನಗೆ ತುಂಬ ಬೇಜಾರಾಗ್ತಾ ಇರೋದು ಏನಪ್ಪ ಅಂತಂದರೆ, ಈ ಸಿನಿಮಾ ನೋಡಿದವರು ಏನಂತಾರೆ, ನೀವು ಸಿನಿಮಾನ ನೋಡೋಕೆ ಕೂತ್ರಿ ಅಂದರೆ ಉಪೇಂದ್ರ ಅವ್ರ ಸಿನಿಮಾನ ನೋಡಿದಂಥ ಪ್ರತಿಯೊಬ್ಬರು ಏನನ್ಸುತ್ತೆ ಅಂತಂದರೆ, ನಮ್ಮನ್ನು ನಾವು ನೋಡ್ಕೊಂಡ್ವಿ ಅಂತ ಅನಿಸುತ್ತೆ ಅಂತ ಪ್ರತಿಯೊಬ್ಬರು ಹೇಳ್ತೀರಾ. ಅದೇ ರೀತಿ ಈ ಒಂದು ಸಿನಿಮಾನ ಮಿಡಲ್ ಕ್ಲಾಸ್ ಹುಡುಗರು ಹೇಳಿದ್ನಲ್ಲ, ತಮ್ಮ ಕನಸುಗಳು ನೂರಾರಿದ್ರು ಕೂಡ ತಂದೆ ತಾಯಿ ಆಸೆಗಳಿಗೆ ಕಟ್ಟಿಬಿದ್ದು ಅವರು ಡ್ರೀಮನ್ನು ಕಟ್ಟಿಡೋಕ್ಕೂ ಆಗದೆ, ಈ ಕಡೆ ಡ್ರೀಮ್ ವೇಲ್ ಹೋಗೋಕ್ಕೂ ಆಗದೆ, ಕೊನೆಯಲ್ಲಿ ಏನು ಮಾಡ್ಬೇಕಂತ ಗೊತ್ತಾಗದೆ ಕಿತ್ಕೊಂಡು ಡ್ರೀಮಲ್ಲಿ ಹೋಗಬೇಕು ಅಂತ ಒಂದು ದಾರಿಗೆ ಬಂದಾಗ ಅವರು ಯಾವ್ಯಾವ ರೀತಿ ಪ್ರಾಬ್ಲಮ್ಸ್ಗಳನ್ನ ಫೇಸ್ ಮಾಡಬೇಕಾಗುತ್ತೆ, ಅದೇ ರೀತಿ ಪ್ರಾಬ್ಲಮ್ಸ್ಗಳನ್ನ ಫೇಸ್ ಮಾಡ್ತಾರೆ ಇಲ್ಲಿ ನಮ್ಮ ನಾಯಕ ನಟ Naveen Shankar ಅವರು. ಹೌದು, ಈ ಒಂದು ಸಿನಿಮಾ ನೋಡ್ತಾ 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 ನೀವು ಅಲ್ಲಿರ್ತಕ್ಕಂಥ ನಾಯಕ ನಟನ ಮರೆತು ನಮ್ಮನ್ನು ನಾವು ನೋಡ್ಕೊಳ್ತಾ ಹೋಗ್ತೀವಿ. ಇದಂತೂ ಡೆಫಿನೆಟ್ಲಿ 100% ಸತ್ಯ, ಇದು ನೆನ್ಪಿಟ್ಕೊಳ್ಳಿ. ಅದಾದ ಮೇಲೆ ಸಿನಿಮಾದಲ್ಲಿ ಈ ರೀತಿ ಕನಸುಗಳ ಬೆನ್ನತ್ತಿದಂಥ ಒಬ್ಬ ವ್ಯಕ್ತಿ ಅವನ ಜೀವನದಲ್ಲಿ ಏನೇನೆಲ್ಲ ಕಳ್ಕೊತಾ ಹೋಗ್ತಾನೆ, ಏನೇನೆಲ್ಲ ಪಡ್ಕೋತಾ ಹೋಗ್ತಾನೆ, ಏನೇನೆಲ್ಲ ತಿಳ್ಕೊತಾ ಹೋಗ್ತಾನೆ, ಎಲ್ಲರಿಗಿಂತ ಹೆಚ್ಚಾಗಿ ಲವ್. ಈ ಥರದ್ದೊಂದು ದಾರಿಲಿ ಹೋದಾಗ ಅವನಿಗೆ ಸಿಕ್ಕಿರ್ತಕ್ಕಂಥ ಲವ್ ಲೈಫ್ ಏನಾಗುತ್ತೆ, ಈ ಒಂದಷ್ಟು ಸತ್ಯ ಘಟನೆಗಳ ಸ್ಟೋರಿನೇ ನೋಡಿದವರು ಏನಂತಾರೆ. ನಾನೊಂದಷ್ಟು ಓಪನ್ ಆಗಿ ಹೇಳ್ಬಿಟ್ಟೆ, ಯಾಕೆ ಅಂತಂದರೆ ಟ್ರೈಲರಲ್ಲಿ ಆಲ್ಮೋಸ್ಟ್ ತೋರಿಸಿದ್ದಾರೆ. ಸೊ ಹಾಗಾಗಿ ಆ ಒಂದು ಎಳೆಯಲ್ಲಿ ಏನೇನೆಲ್ಲ ಹೇಳ್ಬೋದು ಅದನ್ನು ಮಾತ್ರ ಹೇಳಿದೆ. ಇದಕ್ಕಿಂತ ಜಾಸ್ತಿ ಹೇಳಿದ್ರೆ ನನ್ನ ಒಂದು ಚಾನಲ್ಗೆ ಎಫೆಕ್ಟ್ ಆಗುತ್ತೆ ಸ್ಟೋರಿ ಬಿಟ್ಕೊಟ್ರೆ. ಸೊ ಹಾಗಾಗಿ ನನ್ನ ಒಂದು ಕೆಲಸ, ನನ್ನ ಒಂದು ಉದ್ದೇಶ ಏನಪ್ಪ ಅಂತಂದರೆ, ನೆಕ್ಸ್ಟ್ ಸಿನಿಮಾ ನೋಡೋಕೆ ಹೋಗೋರಿಗೆ ನೋಡಬೇಕಾ ಬೇಡವಾ ಅಂತ ಕ್ಲಾರಿಟಿ ಕೊಡೋದೇ ನನ್ನ ಒಂದು ಕೆಲಸ. ಸೊ ಹಾಗಾಗಿ ಆ ಒಂದು ಕೆಲಸ ಮಾಡ್ತಾ ಇದ್ದೀನಿ. ಇಡೀ ಸಿನಿಮಾ ನಾನು ಸ್ಟಾರ್ಟಿಂಗ್ ಕೂತಾಗ ನನಗೆ ಸ್ಟಾರ್ಟಿಂಗ್ ಒಂದು 20 minutes may be boring ಅನ್ಸೋಕ್ಕೆ ಶುರುವಾಯಿತು. ಯಾಕೆ ಬೋರಿಂಗ್ ಅನ್ಸೋಕ್ಕೆ ಶುರುವಾಯಿತು ಅಂತಂದರೆ, ನಾಯಕ ನಟನ ಒಂದು ಕ್ಯಾರೆಕ್ಟರೈಸೇಷನ್ ಆಲ್ಮೋಸ್ಟ್ ಒಂದು 45 ಮಿನಿಟ್ಸ್ವರೆಗೂ ನಾಯಕ ನಟನ ಒಂದು ಕ್ಯಾರೆಕ್ಟರೈಸೇಷನ್ ಆಗ್ತಾ ಹೋಗುತ್ತೆ. ಆ ಒಂದು ಪ್ರೊಸೆಸ್ ಮಾತ್ರ ನಮಗೆ ಬೋರಿಂಗ್ ಅನಿಸುತ್ತೆ. ಡೆಫಿನೆಟ್ಲಿ ಅಲ್ಲಿ ಕೂಡ ಬೋರಿಂಗ್ ಅಂತ ಅಷ್ಟೊಂದು ಅನ್ಸಲ್ಲ. ಯಾಕೆ ಅಂತಂದರೆ ಆ ಒಂದು ಸಿನಿಮಾ ಆ ಕ್ಯಾರೆಕ್ಟರೈಸೇಷನ್ ಮಾಡಬೇಕಾದ್ರೆ ಬ್ಯಾಕ್ಗ್ರೌಂಡಲ್ಲಿ ಒಂದು BGMs ಅಂತ ಕೊಡ್ತಾ ಹೋಗ್ತಾರೆ. ನಿಜವಾಗ್ಲೂ ನಾನೊಂದಷ್ಟು ಹಾಲಿವುಡ್ ಸಿನಿಮಾಗಳನ್ನ ನೋಡಿದ್ದೀನಿ. ಹಾಲಿವುಡ್ ಸಿನಿಮಾಗಳಲ್ಲಿ ಈ ಥರದೊಂದು ಶೇಡ್ಸ್ ಇದೆ. ನನಗೆ ಈ ಡೈರೆಕ್ಟರ್, ಬಹುಶಃ ನನಗೆ ಡೈರೆಕ್ಟರ್ ಹೆಸರು ನಾನು ಮ್ಯಾಕ್ಸಿಮಮ್ ತಿಳ್ಕೊಳ್ಳಲ್ಲ, ಯಾಕಂದರೆ ಸಿನಿಮಾ ಥರ ಹೋಗ್ತೀನಿ, ನೋಡ್ತೀನಿ. ನನಗೆ ಆರ್ಟಿಸ್ಟ್ ಇಷ್ಟ, ಆರ್ಟಿಸ್ಟ್ ಒಂದು ಬೇಸಲ್ಲಿ ಹೋಗಿ ನೋಡ್ಕೊಂಡು ಬರ್ತೀನಿ. ಈ ಸಿನಿಮಾ ಡೈರೆಕ್ಟರ್ ಏನಾದರೂ ಬಹುಶಃ ಹಾಲಿವುಡ್ ಸಿನಿಮಾ ನೋಡ್ಕೊಂಡು ಬಂದಿದ್ರಾ ಅಥವಾ ಹಾಲಿವುಡ್ ಕಡೆ ಏನಾದರೂ ಹೋಗಿ ಕೆಲಸ ಕಲ್ತ್ಕೊಂಡು ಬಂದಿದ್ರಾ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕೆ ಅಂತಂದರೆ ನೀವು ನೋಡಿ ಬೇಕಾದ್ರೆ ಸಿನಿಮಾ ಮೇಕಿಂಗ್ ಯಾವ ರೇಂಜಲ್ಲಿದೆ ಅಂತಂದರೆ, ಹಾಲಿವುಡ್ಡಲ್ಲಿ ಒಂದು ಹಾಲಿವುಡ್ಡಲ್ಲಿ ಹೈ ಬಜೆಟ್ ಸಿನಿಮಾ ನೋಡಿರ್ತೀರ ನೀವು, ಅದೇ ಹಾಲಿವುಡ್ಡಲ್ಲಿ ಲೋ ಬಜೆಟ್ ಸಿನಿಮಾಗಳನ್ನ ನೋಡಿರ್ತೀರ. ಈ ಹಾಲಿವುಡ್ಡಲ್ಲಿ ಲೋ ಬಜೆಟ್ ಸಿನಿಮಾ ಮಾಡಿದರೂ ಕೂಡ ಅವು ನಮ್ಮ ನಮ್ಮ ನಾಡಿನ ಜನಕ್ಕೆ ಅದು ವಾವ್ ಅನ್ನಂಗೆ ಕಾಣಿಸ್ತಿರುತ್ತೆ. ಈ ಸಿನಿಮಾ ಕೂಡ ಅದೇ ರೀತಿನೇ ನೋಡಿದಂಥ ಪ್ರತಿಯೊಬ್ಬರಿಗೂ ವಾವ್ ಅನ್ನಂಗೆ ಕಾಣಿಸುತ್ತೆ. ಆ ರೀತಿ ಬಂದಿದೆ ಮೇಕಿಂಗ್, ಸಿನಿಮಾಟೋಗ್ರಫಿ ಅಂತೂ ಎಕ್ಸ್ಟ್ರಾಡಿನರಿ. ಎಲ್ಲರಿಗಿಂತ ಹೆಚ್ಚಾಗಿ ಇಲ್ಲಿ ನಮ್ಮ ನಾಯಕ ನಟ Naveen Shankar ಅವರು ಇದಕ್ಕೆ ಮುಂಚೆ ವಂದಿಸಿ ಬರೆಯಿರಿ ಸಿನಿಮಾದಲ್ಲಿ ಆಲ್ರೆಡಿ ಈ ಥರದೊಂದು ಪರ್ಫಾರ್ಮೆನ್ಸ್ನ ತೋರಿಸಿರೋದ್ರಿಂದ ನಮಗೆ ಒಂದು ಸ್ವಲ್ಪ ಕಾಪಿ ಪೇಸ್ಟ್ ಅಂತ ಅನ್ಸೋಕೆ ಶುರುವಾಗುತ್ತೆ. ಬಟ್ ಆ ಕಥೆನೇ ಬೇರೆ, ಈ ಕಥೆನೇ ಬೇರೆ. ಟು ಬಿ ಫ್ರಾಂಕ್ ಹೇಳಬೇಕು ಅಂತಂದರೆ Naveen Shankar ಅವ್ರನ್ನ ಹೊರತುಪಡಿಸಿ ಈ ಒಂದು ಸಿನಿಮಾಗೆ ಇಷ್ಟು ಚೆನ್ನಾಗಿ, ಇಷ್ಟು 100% ಪಾತ್ರನ ಇಷ್ಟು ಫುಲ್ಫಿಲ್ ಮಾಡುವಂಥ ಒಂದು ಕೆಪಾಸಿಟಿ ಈಗ ಸದ್ಯದಲ್ಲಿ ಯಾರಿಗೂ ಇರಲಿಲ್ಲ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅವ್ರಿಗಿಂತ ದೊಡ್ಡ ದೊಡ್ಡ ನಟರು ಇದ್ದರು, ಆದರೆ ಅವರ ರೇಂಜ್ಗೆ ಈ ಒಂದು ಕತೆ ಆಗ್ತಾ ಇರಲಿಲ್ಲ. ಬಟ್ ಪರ್ಫಾರ್ಮೆನ್ಸ್ ವೈಸ್ ಬಂದಾಗ ಈಗ ಅವರ ಒಂದು ಸಾಲಲ್ಲಿರ್ತಕ್ಕಂಥ ನಾಯಕ ನಟರಲ್ಲಿ Naveen Shankar ಅವ್ರನ್ನ ಹೊರತುಪಡಿಸಿ ಬೇರೆ ಯಾರೂ ಕೂಡ ಈ ಒಂದು ಪಾತ್ರ ಮಾಡೋದಕ್ಕೆ ಲಾಯಕ್ಕಿರಲಿಲ್ಲ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅಷ್ಟು ನ್ಯಾಚುರಲ್ ಆಗಿ ಆ್ಯಕ್ಟ್ ಮಾಡಿದ್ದಾರೆ. ನಮ್ಮ ಪಕ್ಕದ ಮನೆ ಹುಡುಗ, ನಮ್ಮ ಪಕ್ಕದಲ್ಲೇ ಇದ್ದಂಥ ಒಬ್ಬ ಹುಡುಗ, ಅವನ ಜೀವನನ ಸೆರೆ ಹಿಡಿದು ತೋರಿಸಿದ್ರೆ ಯಾವ ರೀತಿ ಇರುತ್ತೆ ಆ ರೀತಿ ಬಂದಿದೆ. ನೋಡಿದವರು ಏನಂತಾರೆ ಅನ್ನೋ ಒಂದು ಸಿನಿಮಾ. ಈ ಸಿನಿಮಾದ ಪ್ಲಸ್ ಪಾಯಿಂಟ್ ಬಗ್ಗೆ ನಾನು ಹೇಳ್ತಾ ಹೋಗೋದಾದರೆ, ಮೊದಲನೇದಾಗಿ ಮ್ಯೂಸಿಕ್ ಹೈಲೈಟೆಡ್, ಸಿನಿಮಾಟೋಗ್ರಫಿ ಅಂದರೆ ನಮಗೆ ನಮ್ಮ ಆಡು ಭಾಷೆಯಲ್ಲಿ ಹೇಳಬೇಕು ಅಂತಂದರೆ ಕ್ಯಾಮ್ರಾಮ್ಯಾನ್ ವರ್ಕ್ ಅದು. ಇನ್ನು next artist involvement, artist every characters ಕೂಡ ಅಷ್ಟೇ ಅಡ್ಜಸ್ಟಬಲ್ ಆಗಿದೆ. ಯಾರೋ ಕೂಡ ಸುಮ್ಮನೆ ಬೇಕು ಅಂತ ಆ್ಯಕ್ಟ್ ಮಾಡಿದಾರೆ ಅಂತ ಅನ್ಸಲ್ಲ. ಆಮೇಲೆ ಈ ಸಿನಿಮಾ ಬಗ್ಗೆ ನಾನು ಡೆಫಿನೆಟ್ಲಿ ಮಿಸ್ ಮಾಡ್ಕೊಂಡ್ಬಿಡ್ತಾ ಇದ್ದೆ. ಅದರಲ್ಲಿ ಈ ಸಿನಿಮಾದಲ್ಲಿ ಒಂದು ಚಿಕ್ಕ ಹುಡುಗನ ಪಾತ್ರ ಇದೆ. ಆ ಚಿಕ್ಕ ಹುಡುಗನ ಪಾತ್ರ, ಮಲ್ಲಣ್ಣ ಅನ್ನೋ ಪಾತ್ರ, ಆ ಚಿಕ್ಕ ಹುಡುಗ ಎಷ್ಟು ಚೆನ್ನಾಗಿ ನಮಗೆ ಒಂದಷ್ಟು ಪ್ರಶ್ನೆಗಳನ್ನ ಹಾಕ್ತಾ ಹೋಗ್ತಾನೆ ಅಂದರೆ, ನಮ್ಮ ಜೀವನದ ಬಗ್ಗೆ ನಮ್ಮ ಪಕ್ಕದಲ್ಲಿರೋನು ಪ್ರತಿ ಹಂತದಲ್ಲೂ ಕೂಡ ನಮಗೆ ಒಂದು ಕ್ವಶನ್ಸ್ಗಳನ್ನ ಕೇಳಿದಾಗ ಆ ಕ್ವಶನ್ಸ್ಗಳೆಲ್ಲ ನಮಗೆ ರಿಲೇಟೆಡ್ ಆಗ್ತಾ ಇರುತ್ತೆ. Naveen Shankar ಅವರು ಅದಕ್ಕೆ ಆನ್ಸರ್ ಮಾಡಿದಾಗ ಆ ಆನ್ಸರ್ಗಳೆಲ್ಲ ನಮಗೆ ಸ್ಯಾಟಿಸ್ಫೈಡ್ ಆಗ್ತಾ ಇರುತ್ತೆ. ನಾನು ಮುಂಚೆನೇ ಹೇಳಿದೆ, ನಮ್ಮ ಜೀವನನ ನಾವು ನೋಡ್ಕೊಂಡಂಗಿರುತ್ತೆ ಅಂತಂದೇಳಿ. ನನಗೆ ಇಡೀ ಸಿನಿಮಾದಲ್ಲಿ ಟಚ್ ಆದಂಥ ಒಂದು ಕ್ಯಾರೆಕ್ಟರ್ Naveen Shankar ಅವ್ರನ್ನ ಹೊರತುಪಡಿಸಿ ಆ ಚಿಕ್ಕ ಹುಡುಗ ಮಲ್ಲಣ್ಣನ ಕ್ಯಾರೆಕ್ಟ್ರು, ಆ ಚಿಕ್ಕ ಹುಡುಗ ನನಗೆ ತುಂಬಾ ಇಷ್ಟ ಆದ. ಇಡೀ ಸಿನಿಮಾ ನೋಡ್ಕೊಂಡು ಬಂದಮೇಲೆ ನೀವು ಕೂಡ ಇದೇ ಮಾತು ಹೇಳ್ತೀರಾ. ಸೊ ಹಾಗಾಗಿ ಪ್ಲಸ್ ಅಂತ ಹೇಳಿದ್ರೆ music, cinematography, artist involvement, every characters also good. ಅದಾದಮೇಲೆ ಇನ್ನು ನೆಕ್ಸ್ಟ್ ಮ್ಯೂಸಿಕ್ ಬಗ್ಗೆ ನಾನು ಹೇಳಿದೆ. ಓವರ್ ಆಲ್ ಸಿನಿಮಾಗೆ ನಾನು ಕೊಡ್ತಕ್ಕಂಥ ರೇಟಿಂಗ್ ಬಂದು 10ಕ್ಕೆ 9 ರೇಟಿಂಗ್ ಕೊಡ್ತಾ ಇದ್ದೀನಿ. ಅಫ್ಕೋರ್ಸ್ 9 ರೇಟಿಂಗ್ ಕೊಡ್ತಾ ಇದ್ದೀನಿ. ಈ ಒಂದು ಸಿನಿಮಾ ಬಗ್ಗೆ ನಾನು ಇದರಲ್ಲಿ ಬುಕ್ ಮೈ ಶೋದಲ್ಲಿ ರೇಟಿಂಗ್ ನೋಡಿದಾಗಲೂ ಕೂಡ 9.1 ರೇಟಿಂಗ್ ಇದೆ. ನಾನು ಇವಾಗ ಸಿನಿಮಾ ಮುಗಿಸ್ಕೊಂಡು ಬಂದು ನಾನು ಬರ್ತಾ ದಾರಿಲಿ ಅಂದ್ಕೊಂಡು ಬಂದೆ, ಈ ಒಂದು ಸಿನಿಮಾ ನನ್ನ ಪ್ರಕಾರ ಒಂದು 10ಕ್ಕೆ 9 ಕೊಡ್ಬೋದಪ್ಪ ಅಂತಂದೇಳಿ ಅಂದ್ಕೊಂಡು ಬಂದೆ. ಇವಾಗ ರಿವ್ಯೂ ಮಾಡೋಕ್ಕಿಂತ ಮುಂಚೆ ಬುಕ್ ಮೈ ಶೋದಲ್ಲಿ ರೇಟಿಂಗ್ ಚೆಕ್ ಮಾಡಿದಾಗ 9.1 ಇತ್ತು. ಅಫ್ಕೋರ್ಸ್ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು. ಯಾಕೆ ಅಂತಂದರೆ ನಾನು ಸರಿಯಾದ ರೂಟಲ್ಲೇ ಥಿಂಕ್ ಮಾಡ್ತಾ ಇದ್ದೀನಿ ಅಂತ ಅನ್ನಿಸ್ತು. ಸೊ ಇದಿಷ್ಟು ಈ ಸಿನಿಮಾ ಬಗ್ಗೆ ನಾನು ಕೊಡೋದಕ್ಕೆ ಅಂತ ಬಂದಂಥ ರಿವ್ಯೂ. ಓವರ್ ಆಲ್ ಕೊನೆಯದಾಗಿ ಈ ಸಿನಿಮಾ ನೋಡಬೇಕಾ ನೋಡಬಾರ್ದಾ ಅಂತ ನೀವು ಕೇಳೋದಾದರೆ, ಸಿನಿಮಾ ನೋಡೋದನ್ನು ಮಿಸ್ ಮಾಡ್ಕೊಂಡ್ರೆ ಅಂದರೆ ನಿಮ್ಮಂಥ ದಡ್ರು ಇನ್ನೊಬ್ರಿಲ್ಲ. ಅದಕ್ಕೋಸ್ಕರ ಥಿಯೇಟ್ರಲ್ಲಿ ಈ ಒಂದು ಸಿನಿಮಾನ ದಯವಿಟ್ಟು ಫೀಲ್ ಮಾಡಿ. ಯಾರ್ಯಾರು ಮಿಡಲ್ ಕ್ಲಾಸ್ ಹುಡುಗರಿದ್ದೀರಾ, ಎಜುಕೇಷನ್ ಒಂದು ಕಡೆ ಇಟ್ಟು ಡ್ರೀಮ್ನ ಬೆನ್ನತ್ಬಿಟ್ಟು ಹೋಗುವಂಥ ಯುವಕರು ಯಾರು ಇದ್ದೀರಾ ಅವ್ರು ಯಾರು ಕೂಡ ಮಿಸ್ ಮಾಡ್ಕೊಳ್ಳೇಬಾರ್ದು. ಆ ಥರದೊಂದು ಸಿನಿಮಾ ಇದನ್ನು ದಯವಿಟ್ಟು ಥಿಯೇಟ್ರಲ್ಲಿ ಫೀಲ್ ಮಾಡಲೇಬೇಕು ನೀವು. ಆ ಥರದೊಂದು ಸಿನಿಮಾ ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತೀನಿ. ಹಾಗೆ ನಾನು ಅಪ್ರಿಷಿಯೇಟ್ ಮಾಡಬೇಕಾಗಿರೋದು Naveen Shankar ಅವರ ಒಂದು ಟ್ರಾನ್ಸ್ಫಾರ್ಮೇಷನ್. ಹಿಂಗಿದ್ದಂಥ ಒಬ್ಬ ವ್ಯಕ್ತಿ ಘಟಾನುಘಟಿ ಅಲ್ಲದೆ ಹೋದರೂ ಕೂಡ ಒಂದೊಳ್ಳೆ ಬಾಡಿ ಬಿಲ್ಡ್ ಮಾಡಿದಂಥ ಒಬ್ಬ ವ್ಯಕ್ತಿ ಒಂದು ಸೀನ್ನ ಬೇಕಾ ನಾನು ತೋರಿಸ್ತೀನಿ ನೋಡಿ, ಈ ರೀತಿ ಆಗ್ತಾರೆ ಅಂತಂದರೆ ಅದು ಸುಮ್ಮನೆ ಅಷ್ಟು ಸುಲಭವಾದ ಮಾತಲ್ಲ. ಒಂದು ಒಳ್ಳೆ ಡೆಡಿಕೇಶನ್ ಬೇಕು. ಪೊಗರು ಸಿನಿಮಾದಲ್ಲೂ ಕೂಡ ಧ್ರುವ ಸರ್ಜಾ ಅವರು ಸಣ್ಣ ಆಗಿದ್ರು ಅಂತ ನಾವು ನೋಡಿದ್ದೀವಿ. ಆದರೆ ಮಲ್ಲಗಂಬದ ಒಂದು ಸೀನಲ್ಲಿ ಧ್ರುವ ಸರ್ಜಾ ಅವರು ಮ್ಯಾಕ್ಸಿಮಮ್ ಸ್ವಲ್ಪ ದಪ್ಪನೇ ಇದ್ದರು. ಆದರೆ Naveen Shankar ಅವರು ಡೆಫಿನೆಟ್ಲಿ ಅದಕ್ಕಿಂತ ಹತ್ತು ಹತ್ತು ಪಟ್ಟು ಕಷ್ಟಪಟ್ಟು ಈ ಒಂದು ಟ್ರಾನ್ಸ್ಫಾರ್ಮೇಷನ್ ಮಾಡಿದ್ದಾರೆ. ಈ ಟ್ರಾನ್ಸ್ಫಾರ್ಮೇಷನ್ ಯಾಕೆ ಅನ್ನೋದು ಸಿನಿಮಾದಲ್ಲಿ ತುಂಬಾ ಕುತೂಹಲಕಾರಿಯಾಗಿರುತ್ತೆ, ತುಂಬಾ ಎಮೋಷ್ನಲಿ ಆಗಿರುತ್ತೆ, ಹಾರ್ಟಿಗೆ ಟಚ್ ಆಗೋ ಥರ ಇರುತ್ತೆ. ಇದಿಷ್ಟು ಓವರಾಲ್ ಆಗಿ ನಾನು ಸಿನಿಮಾ ಬಗ್ಗೆ ಹೇಳೋದಾದರೆ ಸಿನಿಮಾ ಸೂಪರ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಒಂದು ನನ್ನ ಕಡೆಯಿಂದ ಒಂದೇ ಒಂದು ಮೈನಸ್ ಅಂದರೆ ಸ್ಟಾರ್ಟಿಂಗ್ ಒಂದು 20 ಮಿನಿಟ್ಸಲ್ಲಿ ಲೈಟಾಗಿ ಒಂಚೂರು ಬೋರ್ ಹೊಡೆಯುತ್ತೆ. ಅದನ್ನು ಬಿಟ್ಟರೆ ಇಡೀ ಸಿನಿಮಾ ಮುಗಿಸ್ಕೊಂಡು ಬಂದಮೇಲೆ ನೀವು ಒಂದು ಒಳ್ಳೆ ಸಿನಿಮಾ ನೋಡ್ಕೊಂಡು ಬಂದ್ವಪ್ಪ 2025 ಅಂತ ಫೀಲ್ ಮಾಡಿಕೊಂಡು ಎದೆ ತಟ್ಕೊಂಡು ಒಂದು ಒಳ್ಳೆ ಎಮೋಷ್ನಲ್ ಫೀಲಲ್ಲಿ ಮನೆಗೆ ಬರ್ತೀರಾ, ಇದಂತೂ ಕಾಯಂಬು. ಇದಿಷ್ಟು ನೋಡಿದವರು ಏನಂತಾರೆ ಸಿನಿಮಾದ ಒಂದು ರಿವ್ಯೂ. ಏನಾದರೂ ಮಿಸ್ಟೇಕ್ ಆಗಿದ್ದರೆ ದಯವಿಟ್ಟು ಕ್ಷಮಿಸಿ, ಯಾವುದಾದ್ರೂ ಒಂದು ಪಾಯಿಂಟ್ ಬಗ್ಗೆ ಮಾತಾಡೋದು ಮಿಸ್ ಆಗಿದ್ದರೆ ದಯವಿಟ್ಟು ಕ್ಷಮಿಸಿ. ಹಾಗೆ ನನ್ನನ್ನು ಹೊರತುಪಡಿಸಿ ಬೇರೆ ಯಾರಾದರೂ ಈ ಒಂದು ಸಿನಿಮಾನ ನೋಡಿದರೆ ನಿಮ್ಮ ಒಂದು ಅಭಿಪ್ರಾಯ ಏನಿದೆ ಅದನ್ನು ಕಮೆಂಟಲ್ಲಿ ತಿಳಿಸಿ. ಯಾಕೆ ಅಂತಂದರೆ ನನ್ನನ್ನು ಮತ್ತು ನಿಮ್ಮನ್ನು ಹೊರತುಪಡಿಸಿ ಇನ್ನೂ ಸಿನಿಮಾ ನೋಡದೇ ಇರೋರು ಯಾರ್ಯಾರಿದ್ದಾರೆ ಅವ್ರಿಗೆ ಈ ಸಿನಿಮಾಗೆ ಹೋಗೋದಕ್ಕೆ ಹೆಲ್ಪ್ ಆಗುತ್ತೆ. ಅದಕ್ಕೋಸ್ಕರ ದಯವಿಟ್ಟು ಮಿಸ್ ಮಾಡದೆ ನಿಮ್ಮ ಒಂದು ಅನಿಸಿಕೆನ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ಇಲ್ಲಿಗೆ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಮತ್ತೊಮ್ಮೆ ನಿಮ್ಮ ಮುಂದೆ ಬಂದು ಸಿಗ್ತೇನೆ. ಧನ್ಯವಾದಗಳು.